ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಡಿಮ್ಯಾಂಡ್ ಇರೋಂಥ ಒಂದು ಓಮಿನಿ ಗಾಡಿ 2018 ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕಂದರೆ ವಿಡಿಯೋನ ಪೂರ್ತಿ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರು ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು, ಈ ಓಮಿನಿ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನೀವು ಮಾಡ್ಬೇಕಾಗಿರೋದು ಇಷ್ಟೇ, ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಗಾಡಿದು ಒಂದು 8-10 ಫೋಟೋಸ್ ಕ್ಲಿಯರಾಗಿ ತೆಗೆದುಬಿಟ್ಟು ಈಗ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ, ಗಾಡಿ ಓನರ್ ನಂಬರ್ ಆಗಿರೋದಿಲ್ಲ. ಗಾಡಿ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ನೀವು ಈಗ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋಸ್ ಕಳಿಸಾದ್ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತೊಗೊಂಡು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇವೆ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸ್ ಇರುತ್ತೆ ಅಂತ ಹೇಳ್ಬೋದು. ಹಾಗೆ ನೀವು ಕೊಟ್ಟಂಥ ಮಾಹಿತಿ ಮತ್ತು ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಯೂಟ್ಯೂಬ್ ಬುಡದಲ್ಲಿ ಅಪ್ಲೋಡ್ ಮಾಡ್ತೇವೆ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂಥವ್ರು ಯಾರಾದರೂ ನಿಮ್ಮ ಗಾಡಿ ಇಷ್ಟ ಆಯಿತು ಅಂದರೆ ಡೈರೆಕ್ಟಾಗಿ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತೊಗೊಳ್ತಾರೆ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಈಗ ಓನರ್ ನಂಬರ್ ಸಹ ಬರ್ತಿರುತ್ತೆ ರೆಡ್ ಕಲರಲ್ಲಿ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ.
ಹೇಳಿ ಸರ್.
ಸರ್, ಅದೇ ಓಮ್ನಿ ಕಳಿಸಿದ್ರಲ್ಲ,
ಹಾಂ ಸರ್, ಕಳಿಸಿದ್ವಿ.
ಮಾಡಲ್ ಎಷ್ಟು ಸರ್ ಅದು?
ಸರ್, 18 ಮಾಡಿ ಸರ್.
ಓಕೆ, ಓನರ್ ಎಷ್ಟಾಗಿದ್ದಾರೆ?
First owner sir.
Single ಓನರಾ?
ಹ್ಞೂ ಸರ್, single owner.
Okay, ಎಷ್ಟು ಹೊಡಿದೆ ಗಾಡಿ?
76,000 ಹೊಡಿ ಸರ್.
ಬರೀ 76,000?
ಹ್ಞೂ ಸರ್.
ಓಕೆ ಸರ್, ಪೆಟ್ರೋಲ್ ಒಂದೇನಾ LPG ಏನಾದರೂ ಇದೆಯಾ?
ಇಲ್ಲ ಸರ್, ಪೆಟ್ರೋಲ್ ಬಂದೆ.
ಪ್ಯೂರ್ ಪೆಟ್ರೋಲಲ್ಲೇ ಓಡ್ತಿದೆಯಾ?
ಹ್ಞೂ ಸರ್.
ಓಕೆ ಸರ್, ಟೈರೆಲ್ಲ ಎಷ್ಟು ಪರ್ಸೆಂಟ್ ಇದಾವೆ?
ನಾಲ್ಕು 70% ಅದಾವೆ ಸರ್.
ಹಾಂ.
ಒಂದು ಸ್ಟೆಪ್ನಿ ಮಾತ್ರ ಒಂದು 40% ಐತೆ.
40%.
ಹ್ಞೂ ಸರ್.
ಓಕೆ, FC running ಇರುತ್ತೆ, ಇನ್ಸೂರೆನ್ಸು?
ಇನ್ಸೂರೆನ್ಸ್ ಐತೆ ಸರ್, ರನ್ನಿಂಗ್ ಐತೆ.
ಇನ್ನು ಎಷ್ಟು ದಿನ ಇದೆ?
ಇನ್ನೊಂದು 3-4 ತಿಂಗಳು ಇರ್ಬೇಕು ಸರ್.
3-4 ತಿಂಗಳಿದೆಯಾ?
ಹ್ಞೂ ಸರ್.
ಎಷ್ಟು, 5 ಸೀಟ್ರಾ 8 ಸೀಟ್ರ್ ಸರ್ ಇದು?
ಹತ್ತು ಹತ್ತು ಇದು 5 ಸೀಟರ್ ಸರ್.
5 ಸೀಟ್ರು.
ಹ್ಞೂ ಸರ್.
ಓಕೆ, ಇದು ಯಾವುದು ಇಂಜಿನ್ ಯಾವ್ದು ಬರುತ್ತೆ?
MPS engine sir.
MP5?
ಹಾಂ, MP5.
Okay okay, ಗಾಡೀಲಿ ಏನಾದರೂ ಸ್ಕ್ರ್ಯಾಚು ಡೆಂಟ್ ಏನಾದರೂ ಇದೆಯಾ?
ಇಲ್ಲ ಸರ್, ಏನಿಲ್ಲ.
ಏನು ರೀಪೇಂಟು ಆ ಥರ ಏನಾಗಿಲ್ಲ?
ಇಲ್ಲ ಸರ್, ಏನಿಲ್ಲ.
ಓಕೆ, ಏನಾದರೂ ಎಕ್ಸ್ಟ್ರಾ ಹಾಕ್ಸಿರಾ ಬಂಪರು ಕೆರಿಯರು ಒಳಗಡೆ ಏನಾದರೂ ಸೀಟ್ ಕವರ್ಸು?
ಹ್ಞೂ ಸರ್, ಒಳಗೆ 8 ಸೀಟ್ರ್ ಮಾಡ್ಯಾರ ಸರ್.
ಹ್ಞೂ.
8 ಸೀಟ್ ಮಾಡಿಸಿದ್ದೇವೆ, ಹಿಂದೆ ಬಂಪರ್ ಹಿಂದೆ ಮುಂದೆ ಹಾಕ್ಸಿದ್ದೇವೆ.
ಹಾಂ ಹಾಂ.
ಮೇಲೆ ಕ್ಯಾರಿಯರ್ ಆಗಿದೆ ಸರ್.
ಹಾಂ, ಮ್ಯೂಸಿಕ್ ಸಿಸ್ಟಮು ಸೀಟ್ ಕವರ್ಸ್ ಏನಾದ್ರು ಹಾಕ್ಸಿರಾ?
ಸೀಟ್ ಕವರ್ ಇಲ್ಲ ಸರ್, ಅದು ಕಂಪ್ನಿಯಿಂದ ಬಂದವ ಅದಾವ.
ಹಾಂ ಹಾಂ.
ಬೇರೆ ಏನು ಹಾಕಿಲ್ಲ ಸರ್.
ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ?
ಇಲ್ಲ ಸರ್.
ಓಕೆ, ಒಟ್ಟು ನೀಟಾಗಿದೆಯಾ ಕಂಡೀಷನು?
ಹ್ಞೂ ಸರ್.
ಏನು ಪ್ರಾಬ್ಲಮ್ ಇಲ್ಲ?
ಇಲ್ಲ ಸರ್, ಏನು ಪ್ರಾಬ್ಲಮ್.
ಹ್ಞೂ ಹ್ಞೂ. ಎಲ್ಲಿರೋದು ಗಾಡಿ?
Sir, Haveri district, Hirekerur taluk.
Haveri district, Hirekere taluk, ಯಾವ ಊರು?
Kodamukki sir.
ಓಕೆ, ಹಿರೇಕೆರೂರಿಂದ ಎಷ್ಟು ದೂರ ಆಗುತ್ತೆ ಸರ್?
ಹಿರೇಕೆರೆಯಿಂದ 10 ಕಿಲೋಮೀಟ್ರ್.
ಗಾಡಿ ಮೇಲೆ ಏನಾದರೂ ಲೋನ್ ಇದೆಯಾ?
ಇಲ್ಲ ಸರ್, ಏನು ಲೋನ್ ಇಲ್ಲ ಸರ್, ಫುಲ್ ಕ್ಯಾಶಲ್ಲಿದೆ.
ಫುಲ್. ಹ್ಞೂ ಹ್ಞೂ ಓಕೆ, ಏನು ಹೇಳ್ತೀರಿ ಸರ್ ರೇಟ್ ಅದಕ್ಕೆ?
ಸರ್ 3.20 ಸರ್.
ಮೂರು
20 ಸರ್.
ಹಾಂ ಹಾಂ ಹೆಚ್ಚು ಕಡಿಮೆ ಅಂದರೆ?
ಮಾಡೋಣ ಸರ್, ಒಂದು 10,000 ಹೆಚ್ಚು ಕಮ್ಮಿ ಮಾಡ್ಕೊಡೋಣ.
ಹಾಂ ಹಾಂ 3.20 ಹೇಳ್ತಿದ್ರೆ ಬಂದಾಗ ಹೆಚ್ಚು ಕಡಿಮೆ ಆಗುತ್ತೆ.
ಹಾಂ ಸರ್, ಒಂದು 3.10 5ಕ್ಕೆ ಫೈನಲ್ ಮಾಡ್ಕೊಡೋಣ ಸರ್.
ಹ್ಞೂ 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 ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹ್ಞೂ ಸರ್, ಇದೆ ಕಾಂಟ್ಯಾಕ್ಟ್.
ಓಕೆ, ಹೆಸ್ರು ನಿಮ್ಮ ಹೆಸ್ರಿಗೇನಾ ಇರೋದು ಅದು?
ಹ್ಞೂ ಸರ್, ನಮ್ಮ ಅಪ್ಪಾಜಿ ಹೆಸ್ರಿಗೆ ಐತ್ರಿ.
ಹಾಂ ಹಾಂ
ನಮ್ಮ ಅಪ್ಪಾಜಿ ಹೆಸ್ರಿಗೆ ಅಂದ್ರೆ ಅದು ಬೇರೆ ನಮ್ಮ ಇವ್ರ ಹೆಸ್ರಿಗೆ ಇತ್ತು ರೀ ಅದು.
ಹಾಂ
ಅವ್ರ ಕಂಪ್ನಿ ಒಬ್ರು ಅದಾರ ರೀ, ಅವ್ರ ಹೆಸ್ರಿಗೆ ಮಾಡಿಸಿದ್ವಿ ಅದನ್ನು.
ಹಾಂ ಹಾಂ ಹಾಂ
ಅವಾಗ ನಮಗೆ ಏನಿದ್ದಿಲ್ಲ ರೀ.
ಓಕೆ ಓಕೆ, ಸರಿ ಸರ್, ಕಾಂಟ್ಯಾಕ್ಟ್ ನಂಬರ್ ಇದೇ ಹಾಕಿರ್ತೀನಿ ನೋಡಿ.
ಹ್ಞೂ. ಹಾಂ, ಓಕೆ ಸರ್.
ಓಕೆ.